ವಿಡಿಯೋನ ಎಂಡ್ವರೆಗೂ ನೋಡ್ರಿ, ನಿಮಗೆ ಮಸ್ತ್ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತೈತಿ ಈ ವಿಡಿಯೋದೊಳಗೆ. ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ತಪ್ಪದೆ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡ್ರಿ, ಕೊನೆಗೆ ಅಭಿಪ್ರಾಯನ ತಿಳಿಸ್ರಿ ನಿಮ್ಮ ಮನೇಲೂ ಹೀಗ ಅಂತೇಳಿ. ಕಾಣಕತ್ತೈತಿ ಬಾ.
ये मग.
ವಿಡಿಯೋ ಇದ್ದವರು ಸ್ವಲ್ಪ ಕ್ಯಾಮ್ರಾ ತೊಗೊಂಡು ಮಾಡಿದ್ರ ಸ್ವಲ್ಪ ಚಲೋ ಆಗತ್ರಿ. ಈ ನಾವ ಭಾಳ ಎಕ್ರಲ್ ಆಡ್ಬೇಕ್ರಿ, ಟ್ರೈಪಾಡಿಗೆ ಹಾಕಿ ಸ್ವಲ್ಪ ಸೆಟ್ ಮಾಡಿ ಮಾಡ್ಬೇಕಾಗೈತ್ರಿ ಫ್ರೆಂಡ್ಸ. ಯಜಮಾನ್ರು ಬಂದ್ರು ನೋಡ್ರಿ ಈಗ ಬಿಸಿ ಬಿಸಿ ರೊಟ್ಟಿ ಊಟಕ್ಕೆ ನೋಡ್ರಿ. ನೀವು ಬಾಜಿ ಅದೆಲ್ಲ ಹಚ್ಕೋರಿ, ಚಟ್ನಿ ಗಿಟ್ನಿ ಎಲ್ಲ ತಾಟ್ನ್ಯಾಗ.
असं
मम्मी तिथं घालून बसली बघा तिथे.
ಅದು ಹಾಕೋ.
ಬೀಗ್ರಿದ್ರೆ ಏನು ಕುಂದ್ರಿಲ್ಲ, ಒಂದಿಷ್ಟು ಅಡ್ಜಸ್ಟ್ ಮಾಡ್ಕೋರಿ.
ಪ್ಯಾಂಟ್ ಖರಾಬ್ ಆಗ್ತದೆ.
ಯಾವ್ರ ಅರ್ಬಿ ತಗೋರಿಲ್ಲ, ಮತ್ತ ಆಕಿ ನಿಂತು ತಗೊಂಬ ಅಂದ್ರ ಆಕಿ ತಾಡ್ ತರ್ಕ ಹೋಗಳಿಲ್ಲ.
हा आणते, थांबा.
ಆ ನೈಟಿ ತಗೋರಿ, ನಾ ಒಗದೆ ಅದು ಒಗದಕ್ಕಿದ್ ನೈಟಿ ತಗೋರಿ.
घे ते गाऊन घे.
ಮಾಡಕ್ಕೂ ಇಲ್ಲ, ಮತ್ ಸ್ವಲ್ಪ ಇದ್ದದ್ದು ಅಡ್ಜಸ್ಟ್ ಮಾಡ್ಕೊಳಕ್ಕೂ ಇಲ್ಲ.
कुठं?
घाल इथं.
ಅಟ್ ದೂರ ಯಾಕ್ರಿ, ಇಲ್ಲೇ ಕುಂದ್ರಿ, ವೈನ್ ಆತದ.
ಗಾಳಿ ಅಲ್ಲಿ ಬಡಲ್ಲ, ರಪ್ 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 ಇಲ್ಲಿ ಬಡಿತದ.
ಅಲ್ಲಿ ಬಿಸಿಲದ.
ಬಿಸಿಲಿದೆ ಇಲ್ಲಿ.
ಏ ಎಂತ ಹುಚ್ಚದಿರಿ ನೀವು?
ಅಲ್ಲಿ ಇಲ್ಲಿ ಏನು ಗಾಳಿ ಬರಲ್ಲ.
ಅಲ್ಲಿ ಬಿಸಿಲದ, ಅಲ್ಲಿ ಕೂತಾರ ನೋಡ್ರಿ.
ನಮ್ಮ ವಾಟ್ ಒಲಿ ಮುಂದೆ ಕೂತು ಮತ್ತೆ ಕಾಸ್ಕೊಂಡು ಕೂತೀನಿ.
ಅವೋ ನಾವ್ ಅಲ್ಲಿ ಮ್ಯಾಗ ಕೂತಿ ನನಗಾಗಲ್ಲ ಜಳ. ಇಲ್ಲಿ ಇಲ್ಲಿ ಕುಂದ್ರಿ.
ए घालू का?
ಜಡ ಐತ್ ನೋಡ್ರಿ ಖರೇನೆ.
हे घे की कातर म्हणू नको.
ನಂಗೆ ಇಲ್ಲಿದಿಲ್ಲ ವೈನ್ ಆಗ್ತಿತ್ತಲ್ಲ, ನಿಮ್ಗೆ ಕೊಡಕ್ ಬಿಸಿ ಬಿಸಿ ಅದಕ್ಕಂದೆ ನಾನು.
ಬರೋ.
मग
ಇದೊಂದು ಅಳಗ್ಯಾಡಕತ್ ಬಿಟ್ಟೈತ್ರಿ ಮಣಿ. ಎಲ್ಲ ವ್ಯವಸ್ಥೆ ಅಲ್ಲೇ ಇಟ್ಟಿನ್ರಿ ಸದ್ಯಕ್ಕೆ ಅಡಿಗೆ. ಪಪ್ಪನೇ ಕಾಣವಲ್ರಿ ಮವ, ಅದಕ್ಕೆ ನಿಮ್ಮ ಪಪ್ಪ ದೂರ ಹೋಗಿ ಕೂತಾರ ಕಾಣ್ತೀನಿ ಅಂತೇಳಿ.
थोडं मागं सारखं होता.
किती तरी करू पप्पा?
तुला काय सांगायला तो काय घालू दे का म्हणून.
मग चपाती पाहिजे.
चपाती नाही इथं.
ಈಗ ಕೊಟ್ರಿ ಈಗ ಮೊಬೈಲ್ ಆಯ್ತು, ಈಗ ಮೊಬೈಲ್ ದುಂದಿನ ಕುಂಡಿರ್ತಾನ ಈಗ ಮಗ.
घालू का चटणी दही?
नाही झालं.
हा कालवण. हा, हे ताट तो मग.
असं का घातलं पप्पी?
ಬರ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ರೊಟ್ಟಿ, ಪಲ್ಯ, ಚಟ್ನಿ, ಸಾರು, ಅನ್ನ.
एवढं मोठं घातलं पप्पी.
ಯಜಮಾನ್ರು ಮೊಸರು ಮಜ್ಜಿಗೆ. ಅಯ್ಯ ಅದ್ರ ಮ್ಯಾಗ ಇಡ್ಬೇಡ್ರಿ, ಬಿಸಿ ಐತದ ಮೊಸರ.
ಅದಕ್ಕೇನಾಗ್ತದೆ?
ಬಿಸಿ ಬೋಗಣಿ ಮ್ಯಾಗ ಮೊಸರು ಇಡ್ತಾರೇನ್ರಿ? ತೆಗೀರಿಲ್ಲ.
ಏನಾಗಲ್ಲ ಅದು. ಮೋಹನ್ ಚಟ್ನಿ घालू का?
ಸುಡ ಅಡಿಗೆ ಬಿಸಿದು ಇದು ಏನಂದ್ರ ಮೊಸರು ಹಾಕಲ್ಲ,
चटणी पहिलाच नको मला.
हा.
बाबा नको बाबा.
ಒಡಿತದ್ರಿ ಅದು. ಏಯ್ ಹಾಕೊಮವ್ವ.
काय घेते घे.
नको.
ಅದು ಕ್ಯಾಬೇಜ್ ಇದು ಇಟ್ಟಿದ್ರಿ ಇದ್ರ ಒಳಗ ಚಟ್ನಿಗ ಟಮಾಟಿ ಹುರಿಯಕ್ ಹೋಗಿದ್ದ, ಸ್ವಲ್ಪ ಕರಗಾಗ್ಯದ. ಮ್ಯಾಮ್ಯಾಗಿನ್ ತಗೋರಿ.
ಅವ್ವ ಪಪ್ಪ.
ಏ ಪಿಲ್ಲು, ಅವಾಜ್ ಕಮ್ಮಿ ಮಾಡು ಅಪ್ಪು, ಕಾಪ್ರೇಟ್ ಬೀಳ್ತದ.
ಇಟ್ ಮಾಡಿ ನಾನು.
ಸಣ್ಣ ಸಣ್ಣವ ಗುಂಡ್ ಗುಂಡ್ಕ ರೊಟ್ಟಿ ಮಸ್ತ್ ಅಕ್ಕ ನೋಡ್ರಿ ಇಲ್ಲಿ, ಹೌದಿಲ್ರಿ?
धर, ತಗೋ.
मला तुकडा करून देऊ नका तुम्ही.
ಹಂಗೆ
ತಗೋ, ಅದು ಅದು ಇಡ್ತದ
जेवते.
ತೋರ್ ತೋರಿ.
ಬೆನ್ನಾಗ ಅದು ತಗೋ. ಈಗ ಸೀದಾ ಹೇಳೋಗತ್ತೀನಿ.
ಆಹಾ, ಎಂತ ಸುಖ ನೋಡ್ರಿ, ಎಂತ ಸುಖ, ಭಾರಿ ಖುಷಿ ಆಗತ್ ನೋಡ್ರಿ. ಇಲ್ಲಿದಿಲ್ಲೇ ಬಿಸಿ ಬಿಸಿ ರೊಟ್ಟಿ ಮಾಡೋಣ, ಯಜಮಾನ್ರು ಮಕ್ಕಳು ಊಟ ಮಾಡತ್ತಿದ್ರ ಏನ್ ನೋಡ್ರಿ ಫ್ರೆಂಡ್ಸ, ಬಾಳ ಅಂದ್ರ ಬಾಳ ಮಸ್ತ್ ಅನ್ಸ್ತದ, ಹೌದಿಲ್ರಿ? ಒಂದ ನಿಮಿಷ ನಿಂದ್ರವ. ಪ್ಲಾಸ್ಟಿಕ್ ಹಾಳೆಗಳು ಎಲ್ಲ ಇಟ್ಟಿದ್ದು ಭಾಳ ಯೂಸ್ ಆದವು ನೋಡ್ರಿ ಫ್ರೆಂಡ್ಸ ನನಗ. ಎಲ್ಲ ಮತ್ತ ಅಂಥವ್ ಇಂಥವ್ ಏನ್ರ ತಂದಿದ್ದು ಇಟ್ಟಿರ್ತೀನಿ ರೀ ಸೈಡಿಗೆ.
मग तांब्यावरून घेऊन ये.
ಇಲ್ಲಿ ಚರಿಗೆ ಐತಲ್ಲ,
मगाशी घे म्हणले, ताट घेतच होतं ना मी.
ಇಲ್ಲ ಇಲ್ಲಿ ಇಟ್ಟಿ ನೀರು ಹಾಕೊಳಕ್ ತೊಗೊಂಡಿದ್ದೆ ನಾನು. ಹಾ ಏ ಪಿಲ್ಲು, ಮೊದಲು ಊಟ ಮಾಡುವ ಮುಂದ್ ನೋಡಿ.
काय करायला?
पप्पी तुम्ही दही म्हणत तुम्ही.
घे बाजूला कर. हं.
का चड्डी बी पाटलं बघा.
सगळंच पाडून घे, मला काय करायचं? घे.
ಓಕೆ ಫ್ರೆಂಡ್ಸ, ಮತ್ತ ವಿಡಿಯೋ ಭಾಳ ಲೆಂತಿ ಆಗ್ತದ್ರಿ. ಈಗ ಹಂಗೆ ಊಟಕ್ಕೆ ಕೊಟ್ಟು ಬಿಡ್ತೀನಿ. ರೊಟ್ಟಿ ಮಾಡಿ ಮಾಡಿ ಹೆಚ್ಚಿಗೆ ಏನ್ ಮಾಡಂಗ ಇಟ್ಕೊಂಡಿಲ್ರಿ, ಹಂಗ ಎಲ್ಲಾರ್ಗಿ ಸಾಲಂಗನೆ ರೊಟ್ಟಿ ಹಿಟ್ಟು ನಾದ್ಕೊಂಡಿನಿ. ಮತ್ತೆ ನಿಮ್ದು ರೊಟ್ಟಿ ಒಂದ ನಿಮಿಷ ಆಯ್ತು.
काय? होय, पाणी घे रे.
ಒಲಿ ಮುಂದ್ ಕುತ್ತಕ್ಕಿಗೆ ಇಟ್ಟು ಜಳ ಆಗಲಾಗೈತ್ರಿ.
पाणीला इथे म्हणा
ನಮ್ಮ ಮನೆಯವ್ರು ಇಲ್ಲಿ ಬಾಜು ಕೂತ್ರ ಜಳ ಆಗ್ತಿತ್ತಂತ ನೋಡ್ರಿ. ಏನ್ ಮಾಡ್ತೀರಿ?
उगा सांगायला.
ಅದು ಪ್ಯಾಂಟ್ ಬಿ ವರ್ಷ ಕೊಡು ಈಗ. ಹರ್ದು ನೋಡು,
ಅರೇ ಮುಂಜಾನೆ ಹಾಕೊಂಡ ನೋಡ್ರಿ, ಅವ ಎಂತ ಆಕಾರ ಮಾಡ್ಕೊಂಡ ಎಂತದಾರ ದಕ್ತದ ಚಡ್ಡಿ ನೋಡ್ರಿ ಪಿಲ್ಯಾಗ ಹರ್ಕೊಂದೇನ್ ಇಟ್ಟಾನ್ರಿ.
ಹರ್ದ ನಾವ ಅದು. ಏ, ಬಂದ್ ಕರ್ತೆ.
ಬಂತ.
मम्मी जरा पिल्ल्याकडे बघा.
ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀರಿ. ಎಲ್ಲ ಈ ರೊಟ್ಟಿ ಹಿಟ್ಟು ಖಾಲಿ ಐತೆ ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಊಟ ಮಾಡಿ ಮಕ್ಕೊಂಡ್ರು ಹೋಗಿ ಅವ್ರು ಕೂಲರ್ ಹಚ್ಕೊಂಡು. ಸೊ ಈಗ ಸ್ವಲ್ಪ ಒಲಿ ಕಿಚ್ಚು ಆರಿಸಿ ಬಿಡಮ್ರಿ ಫ್ರೆಂಡ್ಸ. ಇಲ್ಲಿಕಪ್ಪ ಅಂದ್ರೆ ಗಾಳಿ ಬಿಡುತ್ತೆ ನೋಡ್ರಿ. ಮತ್ತು ನಾವು ಒಳಗಡೆ ಹೋಗಿ ಕುಂತೀವಿ ಮಾಡಿದೆ ಅಂದ್ರೆ ಮತ್ತು ಕಿಡಿ ಗಿಡಿ ಆರ್ಲಿ ಮಾಡಲಿ ಅಂತೇಳಿ. ಸೊ ಈಗ ಇದನ್ನೆಲ್ಲಾನು ಕೂಡ ಆರಿಸಿ ಬಿಡ್ತೇನೆ ರೀ ಫ್ರೆಂಡ್ಸ. ಎಷ್ಟು ಮಂದಿಗೆ ಬೇಕಾದರೂ ಅಡುಗೆ ಮಾಡಿಕೊಡ್ಬೋದು ನೋಡ್ರಿ ಈ ಥರ. ಸ್ವಲ್ಪ ಗಾಳಿದು ಕಣ್ಣಿಗೆ ಸ್ವಲ್ಪ ಇದಾಗುತ್ತಾ, ಬಟ್ ಪರವಾಗಿಲ್ಲ. ಕಿಚ್ಚಾರಿಸ್ಬಿಟ್ನಂದ್ರೆ ಮತ್ತು ನನಗೆ ನಿಶ್ಚಿಂತ ಆಗುತ್ತೆ ರೀ ಫ್ರೆಂಡ್ಸ್. ತವಿ ಭಾಳ ಸುಡಕತ್ತೈತ್ರಿ, ಆಮೇಲೆ ತೆಗಿತೀನಿ ಅದನ್ನು, ಸ್ವಲ್ಪ ಆರ್ಲಿ ಅದು. ಆರಿದ್ಮೇಲೆ ತೆಗಿತೀನಿ. ಈಗ ನಾನು ಹೋಗಿ ಸ್ವಲ್ಪ ಕೈ ಇಲ್ಲೇ ನೀರು ಅದಾವೆ ರೀ, ಇಲ್ಲೇ ನೀರ್ದಾಗ ಕೈ ತೊಗೊಂಡ್ಬಿಡ್ತೀನಿ. ಹಿಟ್ಟು ಸ್ವಲ್ಪ ಸಿಡ್ದೈತೆ ನೋಡಿರಿ ರೌಂಡಾಗಿ ನೋಡಿರಿ. ಅಷ್ಟೇ ನಮ್ಮ ಓನರ್ ಆಂಟಿ ಕೊಟ್ಟ್ಯಾರ, ಅದು ನನಗೆ ಅದ ಎಷ್ಟು ದೊಡ್ಡ ಹೆಲ್ಪ್ ಆಗೈತೆ ನೋಡಿರಿ ಫ್ರೆಂಡ್ಸ. ಭಾಳ ದೊಡ್ಡ ಹೆಲ್ಪ್ ಐತ್ರಿ ಇವತ್ತು ನೋಡಿರಿ. 4 ರೊಟ್ಟಿ ಅದಾವ ಈಗ, ಮೆತ್ತ ಮೆತ್ತನು 4 ರೊಟ್ಟಿ ಅದ ನೋಡಿರಿ.
गेम डेफिनेशन ग्रैनी के घर में
ಸೊ ಇದು ಡಬ್ಬೆ ಇದು ಒಳಗೆ ಇಡ್ಬೇಕು, ಇದು ಹಿಟ್ಟನ್ನು ಕೂಡ ಡಬ್ಬ್ಯಾಗ ಹಾಕ್ತೀನಿ.
ग्रैनी
ಸೊ ಇವ್ರು ಊಟ ಮಾಡ್ಕೋತ ಇನ್ನೂ ಕೂತಾರ ನೋಡ್ರಿ, ಅವ್ರು ಊಟ ಮಾಡಿ ನೋಡ್ರಿ. ನಂದು ನೈಟಿ ಇನ್ನೂ ವೇರ್ ಮಾಡೋದು. ಸೊ ಪ್ಯಾಂಟ್ ಹೊಲಸಾಗತ್ತೆ, ಪ್ಯಾಂಟ್ ಹೊಲಸಾಗತ್ತೆ ಅಂತಾರೆ ಯಜಮಾನ್ರೆ. ತಾವ ಸ್ವಲ್ಪ ಕ್ಯಾಮ್ರಾ ಹಿಡಿದ್ರೆ ಹಾಕಿತ್ತು, ಬಟ್ ಹಿಡಿಯಂಗಿಲ್ಲ ರೀ ಫ್ರೆಂಡ್ಸ. ಏನು ಮಾಡಲಿ, ನನಗೂ ಒಮ್ಮೊಮ್ಮೆ ಬ್ಯಾಸ್ರ ಆಗುತ್ತೆ, ನನಗೊಬ್ಬಾಕಿಗೆ ಬೇಕನಪ್ಪ ಇದಿಷ್ಟೆಲ್ಲ ಯಾಕರ್ಲಾಡೋದಂತ ಅನಿಸುತ್ತಾ. ಏನು ಮಾಡ್ಬೇಕ್ರಿ ಮತ್ತು, ಅವ್ರಿಗೆ ಒಬ್ಬೊಬ್ರು ಸ್ವಭಾವ ಬೇರೆ ಇರ್ತೈತಿ. ನೋಡಮ್ಮಂತೆ, ಎಲ್ಲರಿಗೂ ಒಳ್ಳೆ ಟೈಮ್ ಬರುತ್ತಾ. ಮೊದಲಿನಕಿನ್ನ ಬೆಸ್ಟ್ ನಮ್ಮ ಲೈಫನ್ನು ನಾವು ಒಳ್ಳೆ ರೀತಿಯಾಗಿ ಮಾಡ್ಕೊಳಕತ್ತೀವಿ. ಯಾವುದು ನಂಗೆ ರೆಡಿಮೇಡ್ ಆಗಿ ಇಲ್ಲ, ನಾನು ಅಂದ್ಕೊಂಡಿದ್ದಾನೆ ನನಗೆ ಸಿಗೋದು ಭಾಳ ಕಡಿಮೆ ನನ್ನ ಜೀವನದೊಳಗೆ. ಸೊ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ಸುಧಾರಣೆ ಆಗಾಕತ್ತೈತಿ. ಇನ್ನೂ ಹೆಚ್ಚಿನ ಒಂದು ರೀತಿಯಾದಂಥ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಸೊ ಇಲ್ಲೆಲ್ಲ ಅಡುಗೆ ಇಲ್ಲೇ ಐತಿ. ಇವ್ರು ಏನೋ ನೋಡ್ರಿ ಮೊಬೈಲ್ನಾಗ ಕೂತ್ರು ಅಂದ್ರೆ ಐತೆ ನೋಡ್ರಿ ಫ್ರೆಂಡ್ಸ. ಸೊ ಅವ್ರು ಹೋಗೋರು ಉಂಡು ಹೋದ್ರು. ಸೊ ಅದು ನೈಟಿನ ಹಾಕೊಳೋದನೆ ಈಗ ಮತ್ತೊಮ್ಮೆ ಸ್ವಲ್ಪ ಹಿಂಡಿ ಹಾಕ್ಬಿಡ್ತೀನಿ. ಇಲ್ಲೇ ಕುಂದ್ರಿ ಅಂದೆ ನಾನು, ಕ್ಯಾಮ್ರಾದಾಗು ಚಂದ ಬರ್ತೈತಿ, ಒಂಥರ ಖುಷಿ ಅನ್ಸುತ್ತೆ. ಇಲ್ಲಿಂದ ಅಂಚನೆ ಬಡ್ದು ಅಂಚನೆ ಅಂದ್ರೆ ರೊಟ್ಟಿ ಬಿಸಿ ಬಿಸಿ ತಾಟ್ನ್ಯಾಗ ಹಾಕೊಡ್ಬೇಕಂತ ನಾನು ಹತ್ತಿದ್ದೆ. ಬಟ್ ಅವ್ರು ಅಷ್ಟು ದೂರ ಹೋದ್ರೆ ಕ್ಯಾಮ್ರಾದಾಗ ಎಷ್ಟು ಕ್ಯಾಪ್ಚರ್ ಆಗೈತೆ ಆಗಿಲ್ಲ ಗೊತ್ತಿಲ್ಲ, ನೋಡೋಣ ಎಡಿಟಿಂಗ್ ಮಾಡತ್ನೆ ನೋಡ್ತೀನಿ. ಪಪ್ಪ ಅನ್ನ ಉಂಡಿಲ್ಲ?
ಇಲ್ಲ.
ಅನ್ನ ಉಂಡಿಲ್ಲ?
ಉಂಡರಲ್ಲ.
ಉಂಡಾರಲ್ಲ, ನೀನೇ ಇಲ್ಲತ್ತಿ ಉಂಡಾರತ್ತಿ. ರಾಜ್ಕುಮಾರ ನೋಡ್ರಿ ಟರ್ರ್ ಅಂತ ಪ್ಯಾಂಟ್ ಹರ್ಕೊಂಡನ. ಈಗ ಅಲ್ಲಿ ನಾನು ಶಾರ್ಟ್ ವಿಡಿಯೋದು ಮಾಡಿದ್ದೀನಿ ನೋಡ್ರಿ ಇಲ್ರಿ. ಹಂಗಾಗಿ ಅಲ್ಲ ಅವನಿಗೆ ನಾನು ದುಪ್ಪಟ್ಟ ಹಾಕೊಂಡಿದ್ನೆ, ದುಪ್ಪಟ್ಟ ಕೊಟ್ಟೀನಿ. ಈಕಿನ ಒಂದು ರೊಟ್ಟೆ, ಎಷ್ಟು ರೊಟ್ಟಿ ಒಂದಿ ಸ್ನೇಹ? ಎಟ್ಟತ್ತದ ಒಂದು ರೊಟ್ಟಿ ಉಣ್ಣೋದು?
ಒಂದ್
ಆ ಸಣ್ಣಕ್ಯಾ ನೀನು? ಗಬ್ಬ ಗಬ್ಬ ಕೊಟ್ಟಿದ್ ಮೆತ್ತಗ ಪಲ್ಯ ಹಚ್ಕೊಂಡು ಗುಳುಮ್ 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 ನುಂಗಿದ್ರಿ.
ಮಮ್ಮಿ, ಒಂದ್ ಚಟ್ನಿನಾಗ ಒಂದ್ ಮಮ್ಮಿ, ಏಯ್, ನನ್ ಚಟ್ನಿನಾಗ ಒಂದ್ ರೊಟ್ಟಿನೇ ಮುಗೀತು.
2 ರೊಟ್ಟಿ ಉಣ್ಬೇಕು, 3 ರೊಟ್ಟಿ ಉಣ್ಬೇಕು. ಒಂದು ಚಟ್ನಿಯಾಗ ರೊಟ್ಟಿ ಉಂಡ್ಯಾ ನೀನು? ನೋಡು, ಚಟ್ನಿಯಾಗನೇ ಒಂದು ರೊಟ್ಟಿ ಉಣ್ಣಂತವ
ಡೋನ್ ಕಲ್ಲ.
ಯಾರು? ಮತ್ತು ಅದನ್ನೇ ಎರಡು ಉಂಡನವ ಹಾಂ, ಇನ್ನೂ ಒಂದು ಉಣ್ಣಾಕತ್ತ ನೋಡಲ್ಲಿ.
ಅದನ್ನೇ ಕೈಲ.
ನೀ ಕುಂದ್ರಿ ಇನ್ನ ಹಾಗೆ ಸವಳ ಬಾಯಿ ಇಟ್ಕೊಂಡು ಕೇಸಿ.
मला मेरे ಭಾಳ ತುಂಟಿ ಐತೆ.
ಐಸ್ ಕ್ರೀಮ್ ತರಿಸ್ಲೇನ? ಉಣ್ರಿ ಮೊದಲು ರೊಟ್ಟಿ. ಐಸ್ ಕ್ರೀಮ್ ಅಂದ್ರೆ ಮಾರಿ ಎಲ್ಲಾನು ಹಿಗತೈತಿ. ಯವ್ವ ಯವ್ವ, ಇಲ್ಲೇ ಕೈ ತೊಕೊಳಕತ್ತಿ ನೋಡ್ರಿ ನಾನೇ ಸದ್ಯಕ್ಕೆ. ಆ ರೀತಿ ನೋಡ್ರಪ್ಪ, ಇದು ಚಿಂತಿಲ್ರಿ ಈಗ. ಇದು ಸ್ಟಾರ್ ಬೇಕ್ರಿ ನೋಡ್ರಿ. ಟ್ರೈಪಾಡ್ ಇಲ್ಲೇ ಇಟ್ಟಿದ್ವಿ. ಈಗ ಬಿಸಿ ಬಿಸಿ ರೊಟ್ಟಿ ಊಟ ಮಾಡಿಬಿಡೋದು ನೋಡ್ರಿ ನಾನು ಈ ಸದ್ಯಕ್ಕೆ. ಸಾಯಂಕಾಲ ನೋಡ್ರಿ ಫ್ರೆಂಡ್ಸ, ಸ್ನೇಹ ದೇವ್ರ ಮುಂದೆ ದೀಪ ಹಚ್ಚಾಳ್ರಿ, ಉದ್ಬತ್ತಿನೂ ಹಚ್ಚಾಳ. ಮತ್ತು ಆಕಿ ಹೋಮ್ವರ್ಕ್ ಇದು ಅಂದ್ರೆ ಸೊ ನಾಳೆಗೆ ಎಕ್ಸಾಮ್ ಅದ ನೋಡ್ರಿ. ಇವತ್ತೊಂದು ಮುಗೀತು. ಸೊ ನಾಳೆ ಒಂದು ಎಕ್ಸಾಮ್ ಐತಿ. ನನ್ನ ಮಗಳು ಅದು ಅಭ್ಯಾಸದ ಪೂರ್ತಿಕ ನನಗಂತ್ರ ಕಿರ್ಕಿರಿ ಮಾಡಂಗಿಲ್ಲ ರೀ ಫ್ರೆಂಡ್ಸ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಆಕಿಂದ ಆಕಿನೇ ಹೆಚ್ಚು ನೋಡ್ಕೋತಾ ಅಂತ ಹೇಳ್ತೀನಿ. ಭಾಳ ಖುಷಿ ಅಂತ ಅನಿಸ್ತದ. ಇವ ಏನು ಮಾಡ್ತಾನೆ ಮುಂದೆ ಪಿಲ್ಲು ಗೊತ್ತಿಲ್ಲ ರೀ ಫ್ರೆಂಡ್ಸ. ಮತ್ತು ನೋಡ್ರಿ ಹಾಗೆ ನಾಳೆ ಪಡ್ಡು ಮಾಡಿದ್ರೆ ಆಯ್ತು ಅಂತೇಳಿ ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆ ಇಟ್ಟಿನಿ ರೀ. ಆ್ಯಕ್ಚುಲಿ ದೋಸೆನ ಮಾಡ್ತೀನಿ ಅಂತಂದೆ, ಮಗಳು ಒಲ್ಲೆ ಅಂತಂದ್ಲು. ಸೊ ಮೊನ್ನೆ ನಾನು ಶೇರ್ ಮಾಡಿದ್ದೆ, ಅಕ್ಕಿ ಒಳಗೆ ಈ ಥರ ತೇಲ್ತಾವೆ ನೋಡ್ರಿ, ಈ ಥರ ಅಕ್ಕಿ, ಇವು ಪ್ಲಾಸ್ಟಿಕ್ ಅಕ್ಕಿನ ಏನು ಅಂತೇಳಿ. ಸುಮಾರು ಜನರು ನಮ್ಮ ಮನೆಗೂ ಹಿಂಗೆ ಬರ್ತಾವ್ರಿ ಸಿಸ್ಟರ್, ನಾವು ರೇಷನ್ ಅಕ್ಕಿ ತೊಗೊತೀವಿ, ಇದೇ ಥರ ಬರ್ತಾವೆ, ಬಟ್ ಒಬ್ಬೊಬ್ರು ಪ್ಲಾಸ್ಟಿಕ್ ಅಕ್ಕಿ ಅಂತಾರೆ, ಕೆಲವರು ನೋ ಪ್ರಾಬ್ಲಮ್ ಅಂತ ಹೇಳ್ತಾರನು ಕೂಡ ಅಂತ ಕಮೆಂಟ್ ಮಾಡಿರಿ. ಮೊದಲೆಲ್ಲ ಬರ್ತಿಲ್ಲಲ್ರಿ ಫ್ರೆಂಡ್ಸ ಇವು, ಈಗೀಗ ಇತ್ತೀಚೆಗೆ ಈ ಥರ ಬರಾಕತ್ತಿದಾವೆ ನೋಡ್ರಿ ಫ್ರೆಂಡ್ಸ. ಏನೋಪ್ಪ ಗೊತ್ತಾಗಲ್ಲಾಗೈತೆ ನೋಡ್ರಿ ನಮಗೂ. ಸೊ ಅಂದರೂ ಈ ಥರ ತೇಲವು ಯೂಸ್ ಮಾಡೋಕನೇ ಒಲ್ಲೆ ಅನ್ನಿಸ್ತದ್ರಿ. ಈಗ ಹೊಳ್ಳಿ ಇನ್ನೊಂದು ಸರಿ ಇದನ್ನು ತೊಳಿಬೇಕು. ಮಧ್ಯಾಹ್ನದ್ದು ಸಾಂಬಾರು ಐತೆ ನೋಡ್ರಿ, ನಾ ಸಾಂಬಾರು ಐತಿ. ಹಾಗೆ ಈಗ ಸಾಯಂಕಾಲ ಆಗೈತೆ ನೋಡ್ರಿ. ಸೊ ನಾನೇ ಈಗ ಚಹಾ ಒಂದು ಕುಡಿಬೇಕ್ರಿ. ಚಹಾ ಕುಡಿಲಿಕ್ಕೆ ಸಮಾಧಾನ ಆಗಲ್ಲ, ತಲೆ ಓಡ್ದಂಗೆ ಆಗಲ್ಲ. ಮಸ್ತಾಗಿ ಖಡಕ್ಕಾಗಿ ಚಹಾ ಕುದಿಯಕತ್ತೈತಿ. ಮಗನಿಗೆ ಮ್ಯಾಗಿ ಬೇಕಂತಂದ, ಹಂಗಾಗಿ ಸ್ನೇಹಗೊಂದು ಪಾಕೆಟು, ಪಿಲ್ಲುಗೊಂದು ಪಾಕೆಟ್, 5 ರೂಪಾಯಿ 7 ರೂಪಾಯಿ ಒಂದ್ರ ಇರ್ತಾವೆ ನೋಡ್ರಿ, yellow colour Maggi packet Maggi. So ತರ್ಸಿನಿ, ಮ್ಯಾಗಿನೂ ಕೂಡ ಆಯಿತು. ಸೊ ಅವ್ರಿಗೆ ಮ್ಯಾಗಿ ಕೊಡ್ತೀನಿ, ನಾ ಚಹಾ ಕುಡಿತೀನಿ ನೋಡ್ರಿ. ನಾನು ಫ್ರೆಂಡ್ಸ್ ಸಾಯಂಕಾಲ ಟೈಮಿಗೆ ಇವನ್ನ ಬಿಚ್ಚಬೇಕಂತಾಗೆ ಸಣ್ಕೊಂಡಿದ್ದೀನಿ ರೀ. ಪಿಲ್ಲು ಮುಖಸಿ ಆಮೇಲೆ ನೀವ ಅಂತ ಬಿಚ್ಚಿದ್ರೆ ಆಯ್ತು ಬಿಡು ಅಂತೇಳಿ ಒಂದು ಸ್ವಲ್ಪ ಮುಖಸಕ್ಕೆ ಹೋದ್ನಿ, ನನಗೆ ನಿದ್ದೆ ಹತ್ಬಿಡ್ತು. ಸೊ ಮುಂಜಾನೆ ಲಗುಟದು ಎದ್ದಿರ್ತೀವಿ ನೋಡ್ರಿ, ರಾತ್ರಿನೂ ನಿದ್ದೆ ಆಗಿರಂಗಿಲ್ಲ, ಒತ್ತಾಯ ಮುಕ್ಕೊಂಡಿರ್ತೀವಿ. ಮುಂಜಾನೆ ಲಗುಟ್ ಹೇಳೋದು, ಈಗ ಮಗಳು ಸ್ಕೂಲ್ ಸಂಬಂಧ, ಈಗ ಆಕಿಂದ ಎಕ್ಸಾಮ್ ಅದ ನೋಡ್ರಿ. ಹಂಗಾಗಿ ಏ ಏ ಏ ಬಿಡು ಬಿಡು ಬಿಡು. ಸೊ ಇದು ಒಣಗೈತ್ರಿ ಸದ್ಯಕ್ಕೆ, ಇದು ಹಪ್ಪಳನೂ ಕೂಡ ಒಣಗೈತೆ ನೋಡ್ರಿ. ಈಗ ನನಗೆ ಎಕ್ಸ್ಟ್ರಾ ಅರಿಬಿಲ್ರಿ, ಅದ್ರಾಗೂ ಶೆಂಡಿಗೆ ಅದಾವ. ಸೊ ಇದ್ರಾಗೂ ಹಪ್ಪಳ ಅದಾವಲ್ಲ, ಹಾಗಾಗಿ ಇದನ್ನಿನ್ನ ತೆಗ್ದಿಲ್ಲ ನಾನು. ಮೊದಲು ಇದ್ರನ್ನೆಲ್ಲಾನು ಬಿಚ್ಚಿ ಬಿಚ್ಚಿ ಈಗ ಹಿಂದಿನ ಸೈಡ ನೀರು ಹೊಡ್ದೀನಿ ರೀ. ನೀರು ಹೊಡೆದು ಕೇಸಿ ಈಗ ಬಿಚ್ಚಿ ಬಿಚ್ಚಿ ಇದಕ್ಕೆ ಹಾಕ್ತೀನಿ ರೀ. ಹಾಕಿ ಆಮೇಲೆನೆ ಒಂದು ಎದ್ರಾಗರ ತಕ್ಕೊಂಡು ಮತ್ತು ಅವನು ಬಿಚ್ಚಕ್ಕೆ ಬರ್ತಂತೇಳಿ ನೀರು ಹೊಡ್ದೀನಿ ರೀ. ಈಗ ನೀರು ಹೊಡೆದು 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 ಸ್ವಲ್ಪ ಪೇಷನ್ಸಿಂದ ಬಿಚ್ಚಬೇಕು ನೋಡ್ರಿ. ನನ್ಗೆ ಕೆಲವ್ರು ಕೇಳ್ತಾರ, ಅರ್ಬ್ಯಾಗ ಹಾಕಿದ್ರೆ ಬಿಚ್ತಾವನು, ಹರಿಯಂಗಿಲ್ಲನ ಅಂತೇಳಿ. ಸ್ವಲ್ಪ ಪೇಷನ್ಸಿಂದ ಸ್ವಲ್ಪ ನಿಧಾನ ಸಿರಿ ಮಾಡಿದ್ವಪ್ಪ ಅಂದ್ರೆ ಹರಿಯಂಗಿಲ್ಲ ರೀ. ನಾನಂತರೂ ಆಲ್ಮೋಸ್ಟ್ ಅರ್ಬ್ಯಾಗನೇ ಹಾಕ್ತೀನಿ. ಕೆಲವ್ರು ಹೇಳ್ತಾರೆ ನನಗೆ ಪೇಪರ್ ಇದ್ರಾಗ ಹಾಕ್ಬಿಡು, ಪೇಪರ್ ಹಾಳೆಗ ಲಗುಡ್ ತಾವೇ ಎದ್ದು ಬಿಡ್ತಾವೆ, ಹೈರಾಣ ಆಗಂಗಿಲ್ಲ ಅಂತೇಳಿ. ಬಟ್ ಅದು ನನಗೆ ಅಷ್ಟೊಂದೇನು ಬೇಷ್ ಅಂತ ಅನ್ಸಂಗಿಲ್ಲ ರೀ. ಹಾಗಾಗಿ ನಾನು ಅರ್ಬಿ ಒಳಗನೆ ಹಾಕ್ತೀನಿ ರೀ ಫ್ರೆಂಡ್ಸ. ಸ್ವಲ್ಪ ಟೈಮ್ ಹಿಡಿಬೋದು, ಪೇಷನ್ಸಿಂದ ಮಾಡಿದ್ರೆ ಆತೈತಿ ನೋಡ್ರಿ, ಯಾಕಾಗಲ್ಲ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ದೌತ್ ಕಡಿಮೆ ಆಗುತ್ತಂತೇಳಿ ಪೇಪರ್ ಒಳಗೆ ಹಾಕ್ಬೋದು. ಸೊ ಅದು ಬಿಸಿ ಬಿಸಿ ಇರ್ತದೆ ನೋಡ್ರಿ ಫ್ರೆಂಡ್ಸ. ಸೊ ಸುಡ ನೀರನ್ನು ಪ್ಲಾಸ್ಟಿಕ್ ಗ್ಲಾಸ್ನಾಗನೇ ಕುಡಿಬಾರ್ದು ಅಂತ ಹೇಳ್ತಾರೆ. ಈಗ ನಾವು ಉಣ ತಿನ್ನೋ ಒಂದು ಪದಾರ್ಥದೊಳಗೆ ಎಷ್ಟು ಪ್ರಮಾಣದೊಳಗೆ ನಮ್ಗೆ ಶರೀರಕ್ಕೆ ಪ್ರೋಟೀನ್ ಸಿಗ್ತದೆ ಅಂತೇಳಿ ಅದು ನಿಮ್ಗೆ ಗೊತ್ತೈತಿ. ಎಲ್ಲನೂ ಒಂದು ಔಷಧಿ ಹೊಡೆದಂಥ ಆಹಾರನೇ ನಾವು ತಿನ್ನಕತ್ತಿದ್ದೀವಿ. ಸೊ ಅದ್ರ ಜೊತೆಗೆ ಮತ್ತು ಈ ಥರನೂ ಕೂಡ ನಾವು ಸ್ವಲ್ಪ ಪ್ಲಾಸ್ಟಿಕ್ಕನ್ನೇ ಯೂಸ್ ಮಾಡಿದ್ವಪ್ಪ ಅಂದ್ರೆ ಸ್ವಲ್ಪ ಆರೋಗ್ಯ ಕೆಡೋದನ್ನೇ ಜಾಸ್ತಿ ಐತೆ ನೋಡ್ರಿ. ಹಾಗಾಗಿ ಮಾಡೋರು ಮಾಡ್ತಾರ, ಇಲ್ಲ ಅಂತಲ್ಲ, ಬಟ್ ನಾನು ಅರ್ಬ್ಯಾಗನೇ ಹಾಕ್ತೀನಿ ರೀ. ನನಗೆ ಪ್ಲಾಸ್ಟಿಕ್ ಹಾಳಿ ಒಳಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಸುಡ್ತಿರ್ತೈತಿ ಇದು ಹಪ್ಪಳದ ಹಿಟ್ಟು. ಸೊ ಪ್ಲಾಸ್ಟಿಕ್ನೇ ಹಾಕಿರ ಮತ್ತು ಅದ್ರದ್ದು ಅಂಶ ಅದ್ರೊಳಗೆ ಬಂದೇ ಬರ್ತೈತಿ ನೋಡ್ರಿ. ಸೊ ಹಾಗಾಗಿ ನೋಡ್ರಿ ಈಗ ಆರಾಮ್ಸೆ ಬಿಸ್ತಾವೆ ನೋಡ್ರಿ, ಸ್ವಲ್ಪ ಟೈಮ್ ಹಿಡಿತೈತಿ, ಅದನ್ನ ಬಿಟ್ಟರೆ ಏನಿಲ್ಲ ನೋಡ್ರಿ. ಈ ಥರ ಬಿಸ್ತಾವಲ್ಲ. ಸೊ ಇವನ್ನೇನೈತಿ ಈಗ ನಾನು ಇದಕ್ಕೆ ಹರ್ಯಾಕ್ ಬಿಡ್ತೀನಿ ರೀ. ಒಂದು 5-10 ನಿಮಿಷದೊಳಗೆ ಅವು ಆರ್ಬಿಡ್ತಾವ್ರಿ. ಬಿಸಿಲು ಎಂಥದೈತ್ರಿ ಫ್ರೆಂಡ್ಸ್, ಮುಂಜಾನೆ ಸ್ವಲ್ಪ ಲಘುಟ ಹಾಕ್ಬಿಟ್ಟಿವಪ್ಪ ಅಂದ್ರೆ ಒಣಗಿ ಬಿಡ್ತಾವೆ ನೋಡ್ರಿ, ಚಿಂತೆನೇ ಇಲ್ಲ. ಮೊದಲು ಎರಡೆರಡು ದಿನ ಒಣಗಿಸ್ತಿದ್ವಿ. ಈ ವರ್ಷದ ಬಿಸಿಲಂತೂ ಗೊತ್ತೈತಲ್ರಿ ನಿಮ್ಗೆ ಹೆಂಗೈತಿ. ಎಲ್ಲ ಕಡೆ ಕೆಲವು ಕಡೆ ಬ್ಯಾಸ್ಗ್ಯಾಗನು ಕೂಡ ತಂಪಿರ್ತದ್ರಿ ಕೆಲವು ಊರ ಕಡೆ. ಬಟ್ ಈಗ ಈ ಬ್ಯಾಸ್ಗೆಯಲ್ಲಿ ಏನಾಗಲಿ ಎಲ್ಲ ಕಡೆನೂ ಭಾಳ ಹೈರಾಣ ನಡ್ದದ ನೋಡ್ರಿ. ಬೆಂಗ್ಳೂರ್ದಾಗ ಸ್ವಲ್ಪ ಕೋಲ್ಡ್ ಅಂತ ಅಂತಿದ್ರು, ಅಲ್ಲಿ ಅಷ್ಟೊಂದು ಬಿಸಿಲು ಇರ್ತಿದ್ದಿಲ್ಲ. ಬಿಜಾಪುರ ಡಿಸ್ಟಿಕ್, ಗುಲ್ಬರ್ಗ ಡಿಸ್ಟಿಕ್ ಮೊದಲು ಬಿಸಿಲು ಬಿಸಿಲು ಅಂತಿದ್ರು, ಈಗ ಎಲ್ಲ ಕಡೆಗೆ ಬಿಸಿಲು ಅದ ನೋಡ್ರಿ, ಯಾವ ಕಡೆ ಇಲ್ಲ ಅನ್ನಂಗಿಲ್ಲ. ಸೊ ಇದು ಸ್ವಲ್ಪ ನಂಗೆ ಟೈಮ್ ಹಿಡಿತದ್ರಿ. ನಾನು ಇದನ್ನೆಲ್ಲ ಬಿಚ್ಕೊಂತ ಕುಂಡಿರ್ತೀನಿ ಫ್ರೆಂಡ್ಸ. ಮೊಬೈಲ್ದಾಗ ಸ್ವಲ್ಪ ಚಾರ್ಜ್ ಕಡಿಮೆ ಐತ್ರಿ, ಇವಾಗ ಚಾರ್ಜಿಂಗ್ ಹಾಕ್ತಾಳೆ. ನಾನು ಮತ್ತೆ ಇವನ್ನೆಲ್ಲ ಬಿಚ್ಚಿ ಮಾಡಿ ಇನ್ನು ಶೆಂಡಿಗೆ ಅದಾವ್ರಿ, ಶೆಂಡಿಗೆ ತೆಗಿಬೇಕು. ಅವೇನು ಬರಬರ ಬರ್ತಾವೆ ಬಿಡ್ರಿ, ಟೆನ್ಷನ್ ಇಲ್ಲ. ಬಟ್ ಇವಾಗ ಜಾಸ್ತಿ ಟೈಮ್ ಹಿಡಿತಾವ. ಇದೆಲ್ಲ ಮಾಡಿಕೊಂಡು ಸಿಗ್ತೀನಿ.
ನೋಡ್ರಿ ನಮ್ಮ ಮಮ್ಮಿಗೆ ಮುಂಜಾನೆಯು ಹಪ್ಪಳ ಹಾಕ್ಯಾಳ.
ಶೆಂಡ್ಗಿ ನೋಡ್ರಿ ಫ್ರೆಂಡ್ಸ್, ಈಗ ಶೆಂಡ್ಗಿ ತೆಗತ್ತೀನಿ. ಹಪ್ಪಳ ಲೇಟ್ ಆಗಿಬಿಡ್ತ್ರಿ, ಎರಡು ಅರ್ಬೆಂದು ಹಪ್ಪಳ ತೆಗದೆ ನೀರು ಹೊಡೆದು. ಸೊ ಅವು ಒಮ್ಮೆ ಬರ್ಬರ್ ಜಗಕ್ಕೆ ಕೋನ ಹರಿದು ಬಿಡ್ತಾವ್ರಿ, ಹಾಗಾಗಿ ಭಾಳ ನಾಜೂಕಿಂದ ತೆಗಿಬೇಕು ಅವನ್ನ. ಸೊ ಒಂದೆರಡು ಹರಿದು ರೀ, ಈ ಹೊಸ ಅರ್ಬೆಗೆ ಏನು ಹಾಕಿದ್ನ್ಯಾ ಅದ್ರಾಗ ಒಂದೆರಡು ಹರಿದು ರೀ ಫ್ರೆಂಡ್ಸ. ಬಟ್ ಅದ್ರಾಗ ತೀಡಕ್ಕೆ ಬರಲಿಲ್ಲ, ಹಂಗಾಗಿ ಆ ಥರ ಅದು. ಬಟ್ ಚೆನ್ನಾಗಿ ಬಂದವು ರೀ ಉಳ್ದು ಎಲ್ಲನೂ. ಸೊ ಅಷ್ಟಾದ್ರೂ ಆಗವ ನೋಡ್ರಿ, ಮತ್ತು ಎಲ್ಲ ಪರ್ಫೆಕ್ಟಾಗಿ ಬರ್ಬೇಕಂತಂದ್ರೆ ಒಮ್ಮೆ ಆಗಲ್ಲ. ಬಟ್ ಇದು ಮಾಮೂಲಿ ನಾನು ಹಾಕ ಅರ್ಬಿ ಒಳಗೆ ಎಲ್ಲ ಎದ್ದವ್ರಿ, ಒಂದು ಏನೂ ಅರ್ದಿಲ್ಲ ಏನಾಗಿಲ್ಲ. ಸೊ ಇವು ಇನ್ನೂ ಸ್ವಲ್ಪ ಕಚ್ಚಾ ಅದಾವ್ರಿ ಫ್ರೆಂಡ್ಸ್ ಇವು. ಸೊ ಹಾಗಾಗಿ ನಾಳೆಗೆ ಒಂದಿನ ಒಣಗಿದ್ ಬರ್ತಾವೆ ನೋಡ್ರಿ, ಹೆಂಗೆ ಬರ ಬರ ಉಚ್ಚಕತ್ತಾವ. ಇವಕ್ಕೆ ನೀರು ಪಾರು ಹೊಡೆಯೋದು ಏನಂದ್ರೆ ಏನೂ ಬೇಕಾಗಿಲ್ಲ ನೋಡ್ರಿ ಫ್ರೆಂಡ್ಸ್, ತಾವ ಉಸ್ತಾವ ಹಂಗೇನೆ. ಒತ್ತನ ಆಗ್ಬಿಡ್ತ್ರಿ ಇವತ್ತಿನ, ಯಜಮಾನ್ರು ಬಂದಿಲ್ಲ. ಸೊ ಸಾರು ನೈತಿ ಏನರ ಅಡ್ಗೆ ಎಷ್ಟ್ರ ಮಾಡ್ಬೇಕಂದ್ರೆ ಇದ್ರಾಗ ತಡ ಆಗ್ಬಿಡ್ತು ನೋಡ್ರಿ. ಇವೆಲ್ಲ ಮತ್ತೆ ದಂಧಿ ಕೈ ಹಿಡಿತಾವ್ರಿ. ಸೊ ಈಗ ಒಂಚೂರು ಅನ್ನಕ್ಕೆ ಯೂಟ್ಯೂಬ ಅಂತಂದ್ರೆ ಮತ್ತೇನ್ರ ಮ್ಯಾಗ ಮಾಡ್ಬೇಕು ನೋಡ್ಬೇಕು.
ಚಟಕ್ ಮಟಕ್ ಏನರ ಮಾಡತ್ತಾರ, ಏನು ಮಾಡ್ತಾರೆ ಯಜಮಾನ್ರು ನೋಡ್ರಿ. ಎಷ್ಟು ಬರ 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 ಕಿತ್ತಕತ್ತಾವ. ನೀವು ಒಟ್ಟ ಬ್ಯಾಸ್ರಲಾರ್ದ ಮಾಡ್ಬೋದ್ರಿ ಇವನ್ನ, ಕಿತ್ಬೋದು ಇವನ್ನ. ಅದ್ರ ಹಾಕತ್ನ್ಯಾಗ ರಗಳೈತಿ ನೋಡ್ರಿಲ್ಲ ವಿಡಿಯೋದೊಳಗೆ. ಇವು ಚುಸ್ತವ್ರಿ ಒಂದೊಂದು ಉಳ್ಳಾಗಡ್ಡಿ ಇರ್ತಾವಲ್ಲ, ಹಂಗಾಗಿ ಚುಸ್ತಾವ. ಒತ್ತಾಟ್ಲಿಂದ ಬಿಚ್ಕೋತ ಹೋದ್ನಿ ಅಂದ್ರೆ ಇದಾಗುತ್ತೆ ರೀ. ಅಲ್ಲೊಂದು ಇಲ್ಲೊಂದು ಬಿಚ್ಚಿದ್ರೆ ಮತ್ತು ವೈನಿನ ಆಗಲ್ಲ, ಏನಿಲ್ಲ. ಹಂಗಾಗಿ ಲೈನ್ ಸೀರೆ ಹಾಕಿರ್ತೀನಲ್ಲ, ಲೈನ್ ಸೀರೆನ ಬಿಚ್ಕೋತ ಹೊಂತೀನಿ ನೋಡ್ರಿ. ಸಿಗೋಣ ಮತ್ತೆ. ನಮ್ಮ ಮನೆಗೆ ಸದ್ಯಕ್ಕೆ ಒಂದು ಕಾಮಿಡಿ ನಡೆದ್ರಿ ಮಸ್ತಾಗಿ. ಏನಂತಂದ್ರೆ ಅವ್ರ ಪಪ್ಪಾಗ ಪಿಲ್ಲು ಮಧ್ಯಾಹ್ನ ಬೆನ್ನು ಹತ್ತಿದ್ದೀನಿ ರೀ. ಭಾಳ ಸರಿ ಬೆನ್ನು ಹತ್ತಾನ ಪಿಲ್ಲು ಅವ್ರ ಪಪ್ಪಾಗ. ಸೊ ಅದು ರೂಢಿ ಅವ್ರ ಪಪ್ಪನೇ ಹಾಕಿಟ್ಟಾರ. ಈಗ ಕೆಲ್ಸಿನೊಳಗೆ ಗಡಿಬಿಡಿಯೊಳಗೆ ಅವ್ರು ಹೋಗೋಂಥ ಟೈಮ್ದೊಳಗೆ ಮತ್ತು ಅವ ಬೆನ್ನು ಹತ್ತಾನ ರೀ. ಇಲ್ಲಿ ಕೆಳಗಡೆ ಅಂಗಡಿ ಐತ್ಲ, ಅಲ್ಲೇ ಏನರ ಒಂದು ಕುರ್ಕುರಿ ಪ್ಯಾಕೆಟರ, ಬಿಸ್ಕಿಟ್ರ, ಚಾಕ್ಲೇಟ್ರ ಕೊಡಿಸಿ ಕಳಿಸ್ತಿದ್ರು. ಹಾಕಬೇಡ್ರಿ ರಾಟಿನ ಅಂದ್ರೆ ಕೇಳಿಲ್ಲ, ಅವ್ರು ಹಾಕಿಟ್ರೆ. ಈಗ ಈಗ ಒಳ್ಳೆ ಅವ್ರಿಗೆ ಅದು ತ್ರಾಸ ಆಗತೈತಿ. ಮಧ್ಯಾಹ್ನ ಬೆನ್ನತ್ತನ ಸಿಟ್ಟಿಗೆ ಬಂದು ನಿಂಗೆ ಮಾಡ್ತಿದ್ದ ಮೀಡಿ ನಿಂಗೆ ಪನಿಷ್ಮೆಂಟ್ ಕೊಡ್ತೀನಿ ಅಂದು ಸ್ನೇಹಾಗ ಐಸ್ ಕ್ರೀಮ್ ಕೊಟ್ಟು ಕಳ್ಸ್ಯಾರಿ, ಇವ್ನಿಗೆ ಕಳ್ಸಿಲ್ಲ. ಸೊ ಈಗಿದ್ರೆ ಬರೋಣ, ಅವ ಮಾತು ಕೇಳಲ್ಲ, ಅವನಿಗೇನು ಕೊಡ್ಸಲ್ಲ, ಅವನಿಗೆ ಪ್ರೀತಿ ಮಾಡಲ್ಲ, ನಂಗೆ ಸ್ನೇಹ ಬೇಕು ಪಿಲ್ಲು ಬೇಡ ಹೋಗ್ನಿ ಅಂತೇಳಿ ಸ್ವಲ್ಪ ಏನು ಅಂತಂದ್ರೆ ಸುಮ್ಮ ಕಾಮಿಡಿ ಥರ ಮಾಡಾತ್ತಾರ್ರಿ ಮಜಾಕ. ಅವನಿಗೆ ತ್ರಾಸ ಆಗ್ಬಿಟ್ಟೈತೆ ಪಿಲ್ಲು. ಅವ್ರ ಪಪ್ಪ ಬಿಟ್ಟು ಇರಲ್ರಿ ಅವ. 3 ದಿನ ನೀವು ಮನೆ ಊರಿಗೆ ಹೋಗಿರಂದ್ರೆ ಅವ ಎಷ್ಟು ಮಿಸ್ ಮಾಡ್ಕೊಂಡು ನನ್ಗೆ ಗೊತ್ತೇನ್ರಿ ನಿಮಗೆ? ಹಾಂ, ಪಪ್ಪ ಕದಿ ಐತೆ ಮಮ್ಮಿ, ಪಪ್ಪ ಕದಿ ಐತೆ ಮಮ್ಮಿ ಕೇಳ್ತಾನ್ರಿ.
ಹೇಳೋದು ಮಾತು ಕೇಳಂಗಿಲ್ಲ. ಹ್ಞೂ ಹ್ಞೂ
ಐಕ್ತೋನ ಪಿಲ್ಲುತು ಶಾಣೆ ಐತ್ರಿ ಬಂಗಾರ.
ಆಯ್ತು.
ತೂ ಐಕ್ತೋನ ಬಂಗಾರ
सांगितलं माझं गोष्ट ऐकते दीदी माझी.
ಐಕ್ತೆ ಸಾಂಗ್ ಐಕ್ತೆ ಪಪ್ಪ ಮನ್.
नाही, माझी दीदी ऐकते. नको, माझ्या मागं लागत नाही काय नाही. हो.
ಅವ್ರ ಪಪ್ಪ ಬೈದ್ರ ಭಾಳ ಸಿಟ್ರಿ, ಭಾಳ ದುಃಖ ಬರ್ತದ ಅವ್ನಿಗೆ.
दिलेला का हाते नाही.
ಒಟ್ಟು ಅವ್ರ ಪಪ್ಪ ಅವನಿಗೆ ಏನಂತಾರದು ಭಾಳ ಫೇವ್ರೇಟ್ ರೀ ಪಪ್ಪ. ಮಮ್ಮಿನೂ ಬೇಕು, ಬಟ್ ಮಮ್ಮಿ ಒಮ್ಮೊಮ್ಮೆ ಹೊಡೆದ್ರೆ ಭೀ ಒಳ್ಳೆ ಮೆಮ್ಮಿ ಮೆಮ್ಮಿ ಅಂತ ನಾನು ಏನು ಸುತ್ತಾರ್ತಾನ. ಬಟ್ ಅವ್ರ ಪಪ್ಪ ಸ್ವಲ್ಪ ಬೈದ್ರೂ ಅವ ಭಾಳ ಮನ್ಸಿಗೆ ಹಚ್ಕೋತಾನೆ ರೀ. ಇರ್ಲಿಕ್ಕಂದ್ರೆ ಕಣ್ಣೀರ ಧಾರೆ ಅಂತೇಳಿ ಕಣ್ಣಲ್ಲಿ ನೀರು ಎರಡು ಕಡೆ ಬಳ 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 ಸುರಿತಾವೆ. ಈಗಿದ್ರೆ ಆಕಿ ದಿದ್ದಿ ಅವ್ರ ಪಪ್ಪನ ಬಾಜು ಕೂತಾಳ ಅಂದ್ರೆ ಅವನಿಗೆ ಸದ್ಯಕ್ಕೆ ಅವನಿಗಿಟ್ಟು ಆಗೈತ್ರಿ ಮನ್ಸಿನೊಳಗೆ. ಅಂಜಿಲ್ಲಪ್ಪ ಶಾನೆ ಬಂಗಾರ. ನೀ ಪಪ್ಪಾಗ ಮಾಯ ಮಾಡ್ತಿಲ್ಲ ಪಿಲ್ಲು? ಮಾಡ್ತೇನಿಲ್ಲ? ಮಾಡಲ್ಲ.
नको जा, करू नको जा.
तू अजिबात माझ्या नको.
ನಿಂಗೆ ಮಮ್ಮಿ ಇಷ್ಟ, ಪಪ್ಪ ಇಷ್ಟ? ಯಾರು ಇಷ್ಟ ಹೇಳು? ಯಾರು? ಮಮ್ಮಿಯ? ಪಪ್ಪ ಇಷ್ಟ ಇಲ್ಲ?
बोल नको माझ्यासमोर.
ಹಿಂಗೆ ನೀವು ಬೆದರ್ಸಿರಿ ಅಂತ ಹಂಗೆ ಅನ್ನಕತ್ತದ್ರಿ ಅದು.
पप्पा पप्पा
जा मग,
ಖರೆ ಭಾಳ ಜೀವ ಅದ್ರಿ ನಿಮ್ಮ ಮ್ಯಾಗ.
जा मग. त्या संग बोलत नाही मी आता.
ಆಕಿಗೆ ಭಾಳ ಖುಷಿ ಆಗೈತಿ ಈಗ. ಒಂದಕ್ಕೊಂದು ಹೆಂಗೆ ಇರ್ತಾವ ನೋಡ್ರಿ ಹುಡುಗರ ಬುದ್ಧಿ. ಆಕಿಗೆ ಭಾಳ ಮಾಯ ಮಾಡು.
मग त्यांनी बी असंच करताय ना, मला चिडवताना चिडवताना त्यांनी मी.
ನೈ ನೈ ಪಿಲ್ಲು ಗುಡ್ ಬಾಯ್ ಹೌದಿಲ್ಲಪ್ಪಾಜಿ? ನೀ ಗುಡ್ ಬಾಯ್ ಇದಿಲ್ಲ ಪಿಲ್ಲು? ಹೇಳೋದು ಕೇಳ್ತಿಲ್ಲ? ಪಪ್ಪಗೆ ಬೆನ್ನ ಹತ್ತಲಿಲ್ಲ? ಹಿಂಗೆ ಎಲ್ಲಕ್ಕೂ ನಂಗೆ ಗೋಣ ಅಳಗಾಡ್ಸ್ತಾನೆ ಈಗ.
ಹೌದು ಖರೆ.
ಹಂಗೆ ಮಾಡಬೇಡ್ರಿ, ಕರ್ಕೋರಿ ಬಾನ್ರಿ.
ಹ್ಞೂ ನಾನು ಮಾತು ಕೇಳಂಗಿಲ್ಲ.
ಹ್ಞೂ ಕೇಳ್ತಿಲ್ಲ ಪಿಲ್ಲೆ? ನೋಡ್ರಿ ಹ್ಞೂ ಅನ್ಕೋತದ ಕೋಸ.
नाही नाही.
ಆತ ಏನಕ್ಕೆ ಆ ಕರ್ಚ ಪಿಲ್ಲು ಆತ त्यांनी म्हणा लागले ना ऐकते ಪಪ್ಪ म्हणा. ಈ ನೋಡ್ರಿ ಶೆಣಗಿ ನೋಡ್ರಿ, ಅಷ್ಟು ದೊಡ್ಡ ಪುಟ್ಟಿ ತುಂಬಿ ಹಿಟ್ಟು ಮಾಡಿದ್ದೆ, ಉಳ್ಳಾಗಡ್ಡೆ ಎಲ್ಲ ಹಾಕಿ ಸೇರಿಸಿ ನೋಡಿ ತೋರಿಸಿ ನಿಮ್ಗೆ. ಸೊ ಅಂದ್ರೂ ನೋಡ್ರಿ ಬುಟ್ಟ್ಯಾಗ ಎಷ್ಟಾಗ್ಯಾವ ಅಂದ್ರೆ ಇಷ್ಟಿಷ್ಟೇ ಆಗ್ಯಾವ. ಸೊ ಅಲ್ಲಿ ಮೂರು ಅರ್ಬಿಯಲ್ಲಿ ಇಟ್ಟೀನಿ ರೀ ಫ್ರೆಂಡ್ಸ. ನೀರ ನೆನೆ ಇಡ್ಬೇಕ್ರಿ ಈಗ. ಅಂದರೆ ಬೆಳಗ್ಗೆ ಬೆಳಗ್ಗೆ ಎಲ್ಲ ಸ್ವಲ್ಪ ವಾಶ್ ಮಾಡಿ ಹಾಕೋಕೆ ಬರ್ತದೆ. ಮತ್ತು ನಾಳೆಗೆ ಏನಾರ ನೋಡ್ಬೇಕ್ರಿ. ಒಂದು ಗ್ಲಾಸ್ನಷ್ಟು ಅಕ್ಕಿ ಉಳ್ದವ, ಮೊನ್ನೆ ನೆನೆ ಇಟ್ಟಿದ್ವು, ಅವು ಖಾಲಿ ಮಾಡಿ ಮತ್ತು ಫ್ರೆಶ್ ಆಗಿ ಹಸನು ಮಾಡಿ ನೆನೆ ಇಡ್ತೀನಿ. ಸೊ ಆಗಲೇ ಮತ್ತೆ ಬೋರ್ ಚಾಲು ಮಾಡ್ಯಾರ ಓನರ್ ಅಂಟಿ ರೀ. ಮತ್ತು ನಿಂತಾವ ನೋಡ್ರಿ ನೀರು. <laughs> ನೀ ನಿಮ್ಮ ಮನೆಗೆ ಹೋಗಿದ್ದಾನೆ, ನೀ ಕೆಲಸ ಮಾಡವ ಇಲ್ಲಿ ಹುಡುಗವ ಅಂತದ ಅದಕ್ಕೆ ಮಳೆಗೆ. ಎಷ್ಟು ನಿಂತಾವ ನೋಡ್ರಿ, ಎಲ್ಲಿ ತನಕ ಹೋಗ್ಯಾವ ನೋಡ್ರಿಗ, ಅಲ್ಲಿ ತನಕ ಹೋಗ್ಯಾವ್ರಿ. ಬೋರು ಚಲೋ ಮಾಡಿದ್ರಲ್ಲ, ಸಿಂಟ್ಯಾಕ್ಸ್ ತುಂಬಿ ಇದು ತುಂಬಿ ಇದು ತುಂಬಿ ಅಷ್ಟು ಬಿದ್ದಾವ ನೀರು. ನೋಡಿದ್ರೆ ಅಲ್ಲೆಲ್ಲ ಬುಟ್ಟಿ ಇಟ್ಟಿನಿ ರೀ, ಕರಿ ಬುಟ್ಟಿ ತುಂಬೈತಿ. ಆ ಓಲಿಗೆ ಮತ್ತೆ ನೈಟಿ ತುರ್ಕಿದೀವಿ, ಅವು ಭಾಳ ಚಲಾಕತ್ತಾವ ಅಂತೇಳಿ. ಅದು ಕಂಟ್ರೋಲೇ ಆಗಿಲ್ಲ ರೀ. ಒಳ್ಳೆ ಈ ಕಡೆಯಿಂದನೇ ಚಲಿಕೇಸಿ ಇಷ್ಟೆಲ್ಲ ಆಗಿದಾವೆ ನೋಡ್ರಿ. ಆ ಕಡೆಗೆಲ್ಲ ನಿಂತಿದ್ದಾವ, ಈ ಕಡೆಗೂ ಬಂದಾವ ನೋಡ್ರಿ ನೀರು, ನೋಡ್ತಿರ್ಬೋದು ನೀವು. ಒಂದಿನ ಕೆಲಸ ಕಮ್ಮಿ ಆಯ್ತಂದ್ರೆ ನನಗೇನು ಇದು ಕಮ್ಮಿ ಆಗಲ್ಲ ರೀ ಫ್ರೆಂಡ್ಸ. ಬೆಳಗ್ಗೆ ಎಲ್ಲ ಬೆಳಗಿನ ಪ್ಯಾಂಟುಣ್ಗಿ ಮೆಳಗಿ ಎಲ್ಲ ಹುಡ್ಗಿನಿ. ಮತ್ತು ನಾಳೆ ಬೆಳಗ್ಗೆ ಮತ್ತು ನೀರು ಹುಡ್ಗೋದಂಕರು ತಪ್ಪಲ್ಲ ನೋಡ್ರಿ ಫ್ರೆಂಡ್ಸ. ಓಕೆ, ಪರವಾಗಿಲ್ಲ, ಮಾಡೋಣ, ಮತ್ತೇನು ಮಾಡೋದೀಗ, ಹೌದಿಲ್ಲ ರೀ? ನಮ್ಮದೊಂದು ಮನೆ ಬಡ ಬಡ ಆತಪ್ಪ ಅಂತಂದ್ರೆ ಚಿಂತೆ ಇಲ್ಲ. ಈ ಕೆಲ್ಸದ ಸಂಬಂಧ ಇಲ್ಲಿ ಇತ್ತೀಚೆಗೆ ಭಾಳ ಸಾಕು ಸಾಕಾಗ ಅನ್ನಂಗೆ ಆಗ್ಬಿಟ್ಟೈತ್ರಿ ನನಗಂತೂ. ಈಗ ಮೊಬೈಲ್ ಓನರು ಸ್ನೇಹ ಆಗ್ಯಾಳ್ರಿ ನಮ್ಮ ಯಜಮಾನ್ರು. ಮೊಬೈಲ್ ಓನರು ಯಾವಾಗಲೂ ಪಿಲ್ಲು ಇರ್ತಿದ್ದ, ಅವನೇ ಮಾಲಕ. ಅವ ಏನು ಹಸ್ತಾನ ಆಕಿ ನೋಡ್ಬೇಕಾಗಿತ್ತು ಬಾಜು ಕೂತ್ಕೊಂಡು. ಇವನೇ ಓನ್ ಮಾಲಕ್ ಇರ್ತಿದ್ದ. ಇವತ್ತು ಆಕೆ ತೊಗೊಂಡು ಕೂತಾಳ, ಆಕಿ ಭಾಳ ಖುಷಿ, ಆಕಿ ಭಾಳ ಖುಷಿ ಆಗೈತಿ ಇವತ್ತು. ಹಾಂ ರೀ, ಹಾಂ ಆಕಿ ಭಾಳ ಖುಷಿ ಆಗೈತಿ ಇವತ್ತು. ಸಂಡ್ಗಿ ನಮ್ಮ ಯಜಮಾನ್ರಿಗೆ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ರೀ ಫ್ರೆಂಡ್ಸ, ಭಾಳ ಇಷ್ಟಪಡ್ತಾರೆ ಇವನ್ನ. ಸೊ ಹಾಗಾಗಿ ಅವ್ರಿಗೋಸ್ಕರ ನಾವು ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ. ಅವಾಜ್ ಇದು ಮಾಡ್ರಿ, ಕೈ ಆಡಿಸ್ರಿ ಅವನ್ನ, ಕೈ ಆಡಿಸ್ರಿ.
ಹ್ಞೂ ಮಸ್ತ್.
ಹ್ಞೂ
भरपूर आहे का?
ಪಳ್ಳಗ್ಯಾವಲ್ಲ, ಇನ್ನೊಂದ್ಸರಿ ಮಾಡ್ಬಿಡ್ತೀನಿ ರೀ.
नाही, साಕು ಬಿಡು.
ಸಾಕು.
ಆಯ್ತು, ಅದೇ.
ನೀವು 8 ದಿನ ಖಾಲಿ ಮಾಡ್ತೀರಿ ಅವನ್ನ? 8 ದಿನ. ಈ ಬ್ಯಾಸಿಗೆ ಆಗುತ್ತನ ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ತಿನ್ನಷ್ಟು ತಿನ್ರಿ, ಉಳ್ದಷ್ಟು ಉಳಿತಾವ, ಹೌದಿಲ್ಲ?
ಬಾಸು ಬಿಡು.
ಭಾಳ ಭೀ ಮಾಡಿಡೋಣ ಏನಾಗ್ತದೆ ಗೊತ್ತೇನ್ರಿ? ಅದ್ರಾಗ ಸಣ್ಣಗೆ ಹುಳ ಆತಾವ. ಟಿಕ್ಕಸಲ ಉಳ್ಳಾಗಡ್ಡಿ ಇರ್ತಾವಲ್ಲ, ಅವು ವರ್ಷನಗಟ್ಲೆ ಇಡ್ಬೋದು. ಆದ್ರೆ ಒಮ್ಮೆ ಮಾಡ ಹವಕ್ಕ ಜರ ಇದು ಆತಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ಬಿಡ್ತಾವಲ್ಲ, ಮತ್ತು ಖರಾಬ್ ಆತಾವ್ರಿ. ಅದಕ್ಕೆ ಅವ್ರು ಎಷ್ಟು ತಿಂತಾರೆ ತಿನ್ನಲಿ, ಬ್ಯಾಸ್ಗೆ ಆಗುತ್ತನ ಮಾಡ್ದೆ ಮಾಡ್ದೆ ನೋಡ್ರಿ. ಡುಮ್ ಗುಮ್ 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 ರೀ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ನಿಮ್ಮನ್ನೇ ನೋಡಕತ್ತಾನ. ನೀನಿಲ್ಲದೆ ನಾನಿಲ್ಲ ಪಪ್ಪ, I love you ಪಾ. ಅವ್ನ ಮುಖ ನೋಡ್ರಿ, ಪಿಲ್ಲನ್ ಮುಖ. ಜಾ ಪಪ್ಪಿ ಪಶಿ ಜಾ.
ನೋವಾ ಬಾಯ್.
ಖವಳಸ್ಬೇಡ್ರಿ, ಸುಮ್ ಕುಂದುರ್ರಿ ಪಾಪ. ದಿನ ಹೋಗಿಲ್ಲ ನೋಡ್ರಿ ಕಿವೆಂದು ಬಣ್ಣ. ಮುಖ ನೋಡ್ರಿ ಒಂದು.
पप्पा.
तुला पाणी एक नाही बघ.
हा पप्पा, काय पाहिजे असलं काय?
ಹೊಟ್ಟೆ ಸಾರು ಚೋಳ್ ಕಡೆಕತ್ತಾವ್ರಿ ಪಿಲ್ಲು.
काय म्हणून देऊ?
ಅವ್ರ ಪಪ್ಪನೇ ನೋಡಕತ್ತಾನವ. ಕರೀತಾರೇನೋ, ಬಾ ಅಂತಾರೇನೋ, ಒತ್ಕೋತಾರೇನೋ, ಮುದ್ದು ಮಾಡ್ತಾರೇನೋ ಅಂತ ಆ ಕಡೆ ನೋಡಕತ್ತಾನ.
काय म्हणून देऊ?
ಅವ್ರ ಪಪ್ಪನ ಕಡೆಗೇನೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾನೆ ರೀ ಅವ್ರ ಪಪ್ಪನವ. ನನ್ನ ಹಾಗೆ ಪ್ರೀತಿ ಮಾಡ್ತಾನ, ದಿದ್ದಿಗಿನೂ ಹಾಗೆ ಕಾಳಜಿ ಮಾಡ್ತಾನ ಮನ ಅವ್ರ ಪಪ್ಪ ರೀ. ನೀವು 3 ದಿನ ಊರಿಗೆ ಹೋಗಿದ್ರಲ್ಲ, ಬಾ ಅಮ್ಮವ್ವ, तू भीती वाटते म्हणे तर मागं येऊन उभारले होती ना, लाईट चालू करून.
कोण?
तू बाथरूमला आल्यावर पिल्लू मी हाय की चल म्हणून ना. ಭಾಳ ಶಾಣೆ ಐತ್ರಿ. ಮೊನ್ನೆ ಇವ್ರು ಊರಿಗೆ ಹೋಗಿದ್ರಲ್ಲ, ನಮ್ಗೆ ಹೊರಗಡೆ ಬರಕ್ಕೆ ಅಂಜಿಕೆ ಬರಂಗೆ ಆಕತ್ತಿತ್ತು. ಮಮ್ಮಿನ ಅದೇ ನಡಿ ಮಮ್ಮಿ, ಎದಕ್ಕೆ ಅನ್ಸ್ತಿ ನಡಿ ಮಮ್ಮಿ ಅಂತೇಳಿ ಹೊರಗೆ ಬಂದು ಮತ್ತೆ <laughs> ನಿಂತಿದ್ದೀನಿ ರೀ. ಭಾಳ ಶಾಣೆ ಐತಿ ಇದು ಕೂಸ, ಅದಿಲ್ಲಪ್ಪಾಜಿ. ಜಾ ಜಾ ಪಪ್ಪಿ ಶಬ್ಬ जा, काय म्हणत नाही, जा. तू आगो पण करू नका, पप्पाची मागं पळू नको. काय पप्पाला अर्जंट असते ना. जा, गुड बॉय, जा. ಸರಿ ರೀ, ಸುಮ್ ಕಳಸ್ಬೇಡ್ರ ನೀವು. <laughs> ಇದು ನಮ್ಮ ಮನೆಗೆ ಸದ್ಯಕ್ಕೆ ಒಂಥರ ಮಜಾ ಕೊಟ್ಟ ನೋಡ್ರಿ. जाऊ दे, सोड. आपण आपण उद्या जाऊ म्हण, आपण बघितलं जाऊ म्हण दीदीला सोडून. आपण बघितलं जाणार स्नेहा, तुला सोडून.
त्यांनी त्यांनी जाऊ दे, मम्मी जाऊ दे आणि पिल्ल्या जाऊ दे, आपण पण जाऊ जाऊ.
मी स्कूटीवर पिल्ल्याला घेऊन जाणार आहे.
आम्ही बाईकवर जातो.
आम्ही स्कूटीवर जातो मस्तपैकी.
बाईकवर जातो.
जाऊ दे पिल्या.
जाऊ दे.
बाईक चांगला नाही ना? मम्मीचा स्कूटी चांगला आहे ना?
जा जा जा.
जावा पप्पा म्हण, तुम्ही तुम्ही जावा म्हण, आम्ही आम्ही जातो म्हण. <laughs> ಓಕೆ ರೀ, ನಾವು ಮತ್ತೆ ಸಿಗ್ತೀವಿ ಫ್ರೆಂಡ್ಸ. ಇನ್ನು ಕೆಲಸ ಐತಿ ನೋಡ್ರಿ, ಹಂಗೆ ಕೂತೀನಿ ನಾನು. ಯಜಮಾನ್ರು ಬಂದ್ರೆ ಕೆಲಸ ಇಲ್ಲಿಂದ. ಇನ್ನು ನಂಗೆ ಹಿಟ್ಟು ಹಾಕೋದೈತ್ರಿ. ನಾಳೆ ಪಡ್ಡಿಂದು ಹಿಟ್ಟು ನೆನೆ ಇಟ್ಟಿನಿ, ಅದಷ್ಟು ಹಿಟ್ಟು ಹಾಕೋದೈತಿ. ಸೊ ಅನ್ನ ಕಚ್ಚೀವಿ, ರೊಟ್ಟಿ ಅದಾವ. ಇನ್ನು ಏನಾರ ಮಾಡ್ಬೇಕಂತ ಅನ್ಕೊಂಡು ನೋಡ್ರಿ. ಮತ್ತು ಸಂಡ್ಗಿ ತಿನ್ನಕತ್ತಾರ ಯಜಮಾನ್ರು, ನೋಡ್ತಿರ್ಬೋದು ನೀವು ಇಲ್ಲಿ. ಸಂಡ್ಗಿ ತಿಂದ್ರೆ ಅವ್ರಿಗೆ ಎರಡು ಹೊಟ್ಟೆ ಇದ್ದಂಗೆ ರೀ. ಸೊ ಹಾಗಾಗಿ ಮತ್ತೇನು ಬ್ಯಾಡ ಬಿಡು, ಅದನ್ನ ಸಂಡ್ಗಿ ತಿನ್ನಕತ್ತೀನಿ ಅಂತಾರ. ಸೊ ಭಾಳ ಇಷ್ಟಪಡ್ತಾರೆ ನೋಡ್ರಿ ಫ್ರೆಂಡ್ಸ್, ಅವ್ರು ಇಷ್ಟಪಡೋದನ್ನು ಮಾಡೋದ ನನ್ನ ಖುಷಿ. ಓಕೆ ರೀ, ನಾ ಇನ್ನೂ ಒಳಗಡೆ ಸ್ವಲ್ಪ ಕೆಲಸ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. ಈಗ ಹಿಟ್ಟನ್ನು ಕೂಡ ರುಬ್ಬಿ ನೋಡ್ರಿ ಫ್ರೆಂಡ್ಸ, ನಾಳೆ ಪಡ್ಡು ಮಾಡೋದಕ್ಕೆ ಸ್ವಲ್ಪ ಅನ್ನ ಇತ್ತು. ಗಡಿಗೆ ಮಾಡಿದ್ವಿ ನೋಡ್ರಿ ಮಧ್ಯಾಹ್ನ ಅನ್ನನ, ಒಲೆ ಮ್ಯಾಗ ಮಾಡಿದ್ನಲ್ಲ, ಅದ್ರಂದ ಒಂದು ಸ್ವಲ್ಪ ಅನ್ನ ಮಿಕ್ಕಿತ್ತು ನೋಡ್ರಿ. ಅದೇ ಅನ್ನನ ಮತ್ತು ಮಿಕ್ಸಿ ಮಾಡಿ ಹಾಕಿನಿ. ಸೋಡಾ ಪುಡಿ ಹಾಕಿಲ್ರಿ, ಬರೀ ಉಪ್ಪು ಹಾಕಿನಿ. ಯಾಕಂದ್ರೆ ಮೊನ್ನೆ ಕಂಡಪಟ್ಟು ಉಬ್ಬು ಬಿಟ್ಟಿತ್ತು ಹಿಟ್ಟು. ಸೊ ಹಾಗಾಗಿ ಕೆಳಗಡೆ ಒಂದು ತಾಟ್ ಇಟ್ಟಿನ, ಅದು ಅದಕ್ಕೂ ಹತ್ತಂಗಿಲ್ಲ ರೀ, ಉಬ್ಬಂಗಿಲ್ಲ ಅಂತ ಅನ್ಕೊಂಡಿನಿ. ಯಾಕಂದ್ರೆ ಮೊನ್ನಿಕಿನ ಇದು ಒಂದು 2 ಇಂಚ್ ಬೊಗಣಿ ದೊಡ್ಡದೈತಿ. ಮತ್ತು ಸೊ ಮೊನ್ನಿಕಿನ ಸ್ವಲ್ಪ ನಾನು ಅಕ್ಕಿನ ಕಡಿಮೆನೇ ನೆನೆ ಇಟ್ಟೀನಿ ರೀ. ಹಾಗಾಗಿ ಉಬ್ಬಲ್ಲ ಅಂತ, ಜಾಸ್ತಿ ಚಲ್ಲಲ್ಲ ಉಬ್ಬೆ ಅಂತ ಅನ್ಕೊಂಡಿನಿ. ಸೊ ನೋಡ್ಬೇಕು ಏನಾಗುತ್ತೆ ಅಂತೇಳಿ ಮತ್ತೆ ನಿಮಗೆ ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ್ ಬೆಳಿಗ್ಗೆ.